ಅಬ್ಬಬ್ಬಬ್ಬ, ಏನು ಟ್ರಾಫಿಕ್ ಕಣ್ರಿ ಈ ಬೆಂಗಳೂರಲ್ಲಿ. ಜನ ಜಾಸ್ತಿ ಆಗಿದ್ದಾರೆ. ಸಿಟಿ ಮಾರ್ಕೆಟಲ್ಲಿ ಇರೋದಷ್ಟು ಜನ ರೋಡ್ ಮೇಲೆ ಇರ್ತಾರಪ್ಪ. ಅಪ್ಪ, ಏನು ಟ್ರಾಫಿಕ್ ರೀ, ಏನು ಟ್ರಾಫಿಕ್ಕು! ಹಾಂ, ಈ ಥರ ಇದ್ದರೆ ಬೆಂಗಳೂರು ಏನಾಗೋದು? ಒಂದು ನಿಮಿಷ ಇರಿ, ಇದನ್ನು ತೆಗೆದುಬಿಟ್ಟು ಒಂದೇ ಒಂದು ಸೆಕೆಂಡ್ ಬರ್ತೀನಿ.
Few moments later.
ಒಂದು ಕಡೆ ಶೋರೂಮ್ಗಳು ಬೆಳೀತಾ ಇದೆ, ಇನ್ನೊಂದು ಕಡೆ ಯುವಕರು. ಈ ಶೋರೂಮ್ಗಳು ಆಫರ್ ಮೇಲೆ ಆಫರು, 0% ಡೌನ್ ಪೇಮೆಂಟ್ ಅಂತಾರೆ, ಹಬ್ಬದ ಆಫರ್ ಅಂತಾರೆ, low interest, low EMI ಅಂತಾರೆ. ಈ ಆಫರ್ಗಳು ಕೊಟ್ಟು ಕೊಟ್ಟು ಎಲ್ಲರನ್ನೂ ಪ್ರೋತ್ಸಾಹಿಸಿ ಟೂ ವೀಲರ್ಗಳು ಅಥವಾ ಕಾರ್ಗಳು ತಗೊಳ್ಳೋ ಥರ ಮಾಡಿ ಟ್ರಾಫಿಕ್ನ ಜಾಸ್ತಿ ಮಾಡ್ತಾಯಿದ್ದಾರೆ. ನಾವು ಚಿಕ್ಕವರಾಗಿರುವಾಗ ಅಜ್ಜನೋ ಅಜ್ಜಿನೋ ಅಥವಾ ಅಪ್ಪನೋ ಅಮ್ಮನೋ ನಿಧಾನಕ್ಕೆ ಹೋಗಿ ನಿಧಾನಕ್ಕೆ ಹೋಗಿ, ನಾವು ಹೆಜ್ಜೆ ಹಾಕೋದು ಕಲಿತ ಮೇಲೆ ಟ್ರರ್ ಅಂತ ಹೋಗ್ತಾ ಇದ್ವಿ. ಆವಾಗ ಇವ್ರು ಹೇಳ್ತಾಯಿದ್ರು, ಸ್ವಲ್ಪ ನಿಧಾನ ನಿಧಾನ, ಕಡಿಮೆ ಮಾಡ್ಕೊಳ್ಳಿ ಸ್ಪೀಡು ಅಂತ. ಅದನ್ನು ನಾವೇನು ಅಂದ್ಕೊಂಡಿದ್ವಿ, ಆ ಏಜ್ಗೆ ಮಾತ್ರ ಅಂತ ಅಂದ್ಕೊಂಡಿದ್ವಿ. ಅಲ್ಲ, ಅದು ಜೀವನ ಪರ್ಯಂತ ಅಂತ ಗೊತ್ತೇ ಇರಲಿಲ್ಲ. ಅವರು ದೊಡ್ಡವ್ರು ಹೇಳ್ತಾ ಇದ್ದಿದ್ದು ಏನಕ್ಕೆ, ಎದುರುಗಡೆ ಬರ್ತವರು ಅವ್ರಿಗೂ ಕಾಳಜಿ ಇರಬೇಕು, ನಮ್ಮ ಮೇಲೆ ನಮಗೂ ಕಾಳಜಿ ಇರಬೇಕು, ನಾವು ಜಾಗ್ರತೆ ವಹಿಸಬೇಕು ಅಂತ ಅವರು ಹೇಳ್ತಾಯಿದ್ರು. ಅದನ್ನು ಪಕ್ಕಿಟ್ಬಿಟ್ಟು ಸ್ವಲ್ಪ ಬುದ್ಧಿ ಶಕ್ತಿ ಬಂದಮೇಲೆ ಎಲ್ಲ ಬಿಟ್ಬಿಟ್ಟು ಗಾಡಿ ಓಡಿಸೋದು, ಬೇರೆಯವ್ರ ಮೇಲೆ ಕಾಳಜಿ ಇಲ್ಲ. ಮುಂದಕ್ಕೆ ಒಬ್ಬ ಹೋಗ್ತಾ ಇರ್ತಾನೆ, ಮೊಬೈಲ್ ಹಿಂಗೆ ಇಟ್ಕೊಂಡಿರ್ತಾನೆ, ಹೋಗ್ತಾ ಇರ್ತಾನೆ ನಿಧಾನಕ್ಕೆ. ನಾವು ಮಧ್ಯದಲ್ಲಿ ನಾವಿರ್ತೀವಿ, ನಮ್ಮ ಹಿಂದ್ಗಡೆ ಇನ್ನೊಬ್ಬ ಇರ್ತಾನೆ, ಅವನು ಹಾರ್ನ್ ಹೊಡ್ತಾನೆ ಇರ್ತಾನೆ. ಅವನು ನಮಗೆ ಇವನು ದಾರಿ ಬಿಡಲ್ಲ, ನಾವು ಹಿಂದ್ಗಡೆ ಇರೋನಿಗೆ ದಾರಿ ಕೊಡಲ್ಲ. ಇದೊಂಥರ ಫ್ರಸ್ಟ್ರೇಷನು. ನಮ್ಮ ಕೆಲಸ ನಮಗಿರುತ್ತೆ, ನಾವೇನೋ ಹೋಗ್ತಾ ಇರ್ತೀವಿ, ಮುಂದಕ್ಕೆ ಇರೋ ಅವನಿಗೆ ಕೆಲಸ ಇರುತ್ತೋ ಇಲ್ವೋ ಗೊತ್ತಿಲ್ಲ. ಆದ್ರೂ ಅವನು ಕೇರ್ಲೆಸ್ ಆಗಿ ರೋಡ್ ಮೇಲೆ ಯಾರ ಮೇಲೇನೂ ಕಾಳಜಿ ಇಲ್ಲ, ಮೊಬೈಲು ಯೂಸ್ ಮಾಡಿಕೊಂಡು ಅಥವಾ ಸ್ಮಾರ್ಟ್ಫೋನ್ ಹಿಂಗೆ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಸೊ ಈ ಆ್ಯಟಿಟ್ಯೂಡು ಬೇರೆಯವ್ರಿಗೇನೆ ತೊಂದರೆ ಆಗುತ್ತೆ. ಅವನು ಏನಾದರೂ ಆಗಲಿ ಪರವಾಗಿಲ್ಲ, ಬಟ್ ಬೇರೆಯವ್ರಿಗೆ ತೊಂದರೆ ಆಗುತ್ತೆ. ಅದನ್ನು ಅವನಿಗೆ ಗೊತ್ತಿದ್ರೂ ಗೊತ್ತಿಲ್ಲೋ ಥರನೇ ಇರ್ತಾನೆ ಅವನು.
ನಾವು ಇನ್ನು ಈ ಬೆಂಗಳೂರಲ್ಲಿ ಎಷ್ಟೇ ಟ್ರಾಫಿಕ್ ಬೆಳೆದ್ರೂ ನಮ್ಮ ಕೆಲಸಗಳಂತೂ ನಾವು ಹೋಗಿ ಆಫೀಸ್ಗೆ ಹೋಗೋ ಅಥವಾ ಕ್ಲೈಂಟ್ ಮೀಟಿಂಗ್ ಹೋಗೋ ಅಥವಾ ನಮ್ಮ ಬಿಸ್ನೆಸ್ ಸ್ಪಾಟ್ಗೆ ಹೋಗೋ ಕೆಲಸ ಮಾಡಲೇಬೇಕು. ಟ್ರಾಫಿಕ್ ಎಷ್ಟೇ ಇದ್ರೂ ನಾವು ಏನೇ ಫ್ರಸ್ಟ್ರೇಷನ್ ಆದ್ರೂ ಹೋಗಿ ನಮ್ಮ ಕೆಲಸ ನಾವು ಮುಗಿಸ್ಬೇಕು. ಈ ಮೆಟ್ರೋ ಎಷ್ಟೇ ಬಂದ್ರೂ ಯಾವ ರೂಟಿಗೆ ಬಂದ್ರೂ BMTCನಲ್ಲಿ ಫುಟ್ಬೋರ್ಡಲ್ಲಿ ನಿಂತ್ಕೊಂಡು ಹೋಗೋ ಥರ ಮೆಟ್ರೋದಲ್ಲೂ ಇವಾಗ ಸ್ಟಾರ್ಟ್ ಆಗಿದೆ. ಫುಟ್ಬೋರ್ಡ್ ಮೇಲೆ ನಿಂತ್ಕೊಳ್ತಾರೆ, ಹೋಗ್ತಾ ಇರ್ತಾರೆ. ಅದರಲ್ಲೂ ನಮಗೆ ಜಾಗ ಇಲ್ಲ, ನಿಂತ್ಕೊಳ್ಳೋಕ್ಕೆ ಪ್ಲೇಸ್ ಇಲ್ಲ. ಮೊಬೈಲ್ ಯೂಸ್ ಮಾಡಿಲ್ಲ ರೋಡ್ ಮೇಲೆ ಅಂದರೆ ಗಾಡಿ ಓಡಿಸುವಾಗ ಅವನಿಗೆ 1 ಕೋಟಿ ರೂಪಾಯಿ ನಷ್ಟನೋ ಅಥವಾ 2 ಕೋಟಿ ನಷ್ಟನೋ ಆಗೋ ಥರ ಅವನು ಬಿಹೇವ್ ಮಾಡ್ತಾ ಇರ್ತಾನೆ. ಅರ್ಜೆಂಟ್ ಅರ್ಜೆಂಟ್ ನೋಡೋದು, ಏನೋ ಒಂದು ಟೆನ್ಷನು ಅಲ್ಲ. ಬ್ರೈನ್ಗೆ ನೀನು ನಿನ್ನ ಮೊಬೈಲ್ ನೋಡೋ ಅವಕಾಶ ಕೊಡ್ತೀಯಾ, ಗಾಡಿ ಓಡಿಸ್ತಾ ಇದ್ದು ಗಾಡಿ ಏನು ಬರ್ತಾ ಇದೆ ಅಂತ ಅವಕಾಶ ಕೊಡ್ತಾ ಇದೆ, ಏನು ನೋಡಬೇಕು, ಏನು ಅಬ್ಸರ್ವ್ ಮಾಡಬೇಕು ನಿನ್ನ ಬ್ರೈನು. ಈ ಥರ ಇದ್ದರೆ ನಿನ್ನ ಬ್ರೈನ್ಗೆ ಏನಾಗುತ್ತೆ? ಡಬಲ್ ಡಬಲ್ ಕೆಲಸ ಬ್ರೈನ್ಗೆ ಕೊಟ್ಟರೆ ಏನಾಗುತ್ತೆ? ನೀವೇ ಒಂದ್ಸಲ ಯೋಚಿಸಿ. ಇದನ್ನು ಫಸ್ಟು ಗೌರ್ಮೆಂಟ್ ಬ್ಯಾನ್ ಮಾಡಿಸ್ಬೇಕು. ರೋಡ್ ಮೇಲೆ ಮೊಬೈಲ್ ಯೂಸ್ ಮಾಡಬಾರ್ದು, ಟೂ ವೀಲರ್ ಓಡಿಸುವಾಗ ಮೊಬೈಲ್ ಯೂಸ್ ಮಾಡಬಾರ್ದು. ವೆಹಿಕಲ್ಗಳು ಎಲ್ಲ ಜಾಸ್ತಿ ಆಗ್ತಾಯಿದೆ, ರೋಡ್ಸ್ ಮಾತ್ರ ಹಾಳಾಗ್ತದೆ. ಈ ರೋಡ್ಸು ಎಷ್ಟು ಅಂತ ಅವ್ರು ರಿಪೇರ್ ಮಾಡೋಕ್ಕಾಗುತ್ತೆ? ಗುಂಡಿಗಳಾಗ್ತಾನೇ ಇದೆ. ನಮ್ಮ ಟ್ರಾಫಿಕ್ಕು ವೆಹಿಕಲ್ಸು ಜಾಸ್ತಿ ಆಗ್ತಾ ಆಗ್ತಾ ಗುಂಡಿಗಳು ಜಾಸ್ತಿ ಆಗ್ತಾನೆ ಇರುತ್ತೆ. ಅವರು ಎಷ್ಟು ಅಂತ ಗುಂಡಿಗಳನ್ನ ಮುಚ್ಚಿಟ್ಟು ರೋಡ್ ರೆಡಿ ಮಾಡ್ತಾರೆ, ಅವ್ರಿಗೂ ಸಾಕಾಗೋಗಿದೆ. ನಮ್ಮ ಮಹರ್ಷಿಗಳು ಅಥವಾ ನಮ್ಮ ಹಿರಿಯವ್ರಿಗೆ ಧನ್ಯವಾದ ಹೇಳಬೇಕು. ಯಾಕಂದರೆ ಈ ವರ್ಡ್ಸು, ಈ ಪದಗಳು ಏನಿದೆಯೋ ಅದು ಪಕ್ಕ ಪಕ್ಕದಲ್ಲಿ ಇಟ್ಟಿದ್ದಾರೆ, ನಮಗೆ ನೆನಪಿರಬೇಕು ಅನ್ಬ. ನಿಧಾನ ನಿಧಾನ, ನಿಧಾನವೇ ಪ್ರಧಾನ. ಅತಿ ವೇಗ ತಿಥಿ ಬೇಗ. ಇದೊಂಥರ ನನಗೆ ತುಂಬ ಇಷ್ಟವಾದ ಕೊಟೇಶನ್. ಯಾರೋ ಒಬ್ಬ ಆಟೋದಲ್ಲಿ ಹಿಂಭಾಗದಲ್ಲಿ ಅವನು ಕೊಟೇಶನ್ ಹಾಕ್ಕೊಂಡಿದ್ದ, ಅತಿ ಬೇಗ ತಿಥಿ ಬೇಗ, ಅತಿ ವೇಗ ತಿಥಿ ಬೇಗ ಅಂತ. ಅವನು ಈ ಸ್ಮಾರ್ಟ್ಫೋನ್ಗಳೆಲ್ಲ ಬರೋಕ್ಕೆ ಮುಂಚೆ ಅವನು ತುಂಬಾ ಯೋಚಿಸಿದ್ದ ಅನಿಸುತ್ತೆ. ಇವಾಗ ಅತಿ ವೇಗಕ್ಕಿಂತ ಅತಿ ವೇಗನೂ ಇದೆ, ಇವಾಗ ಅತಿ ವೇಗ ಜೊತೆ ಟೆಕ್ನಾಲಜಿನೂ ಇದೆ. ಸ್ಮಾರ್ಟ್ಫೋನ್ ಇಟ್ಕೊಂಡಿದ್ದಾನೆ, ಸ್ಮಾರ್ಟ್ಫೋನ್ ಇಟ್ಕೊಂಡು ಗಾಡಿ ಓಡಿಸುವಾಗ ನೋಡ್ಕೊಂಡು ಹೋಗ್ಬೋದು. ಅದು ಯಾರು ಹೋಗಿ ಗುದ್ದುತ್ತಾರೋ ಗೊತ್ತಿಲ್ಲ, ಬೇರೆಯವರು ಇವನ್ಗೆ ಹೋಗಿ ಗುದ್ದುತ್ತಾರೋ ಗೊತ್ತಿಲ್ಲ. ಈ ಥರ ಆ್ಯಟಿಟ್ಯೂಡ್ ಬೆಳೀತಾ ಇದೆ.
ಬೇರೆಯವ್ರ ಮೇಲೆ ಕಾಳಜಿ ಇಲ್ಲ, ಇವನ ಮೇಲೆ ಇವನಿಗೆ ಕಾಳಜಿ ಇಲ್ಲ. ಇಲ್ಲ ಯಾವ ಮೂಮೆಂಟಲ್ಲಿ ಯಾವ ಥರ ಆಕ್ಸಿಡೆಂಟ್ಗಳಾಗುತ್ತೋ ಗೊತ್ತಿಲ್ಲ. ಕೆಲವು ಆಕ್ಸಿಡೆಂಟ್ಸ್ಗಳು ನಮ್ಮ ಆನ್ಲೈನ್ ಮುಖಾಂತರ ತೋರಿಸ್ತಾನೆ ಇರ್ತಾರೆ, ಅದು ಇದು ಬರ್ತಾನೆ ಇರ್ತಾರೆ. ಆದ್ರೂ ಇವರು ಯಾವ ಥರನೂ ಜೋಪಾನವಾಗಿರಲ್ಲ. ನಮ್ಮ ಕೆಲಸ ನಾವು ರೋಡ್ ಮೇಲೆ ಬರೋಕ್ಕೇ ಬೇಜಾರಾಗುತ್ತೆ. ರೋಡ್ ಮೇಲೆ ಬಂದರೆ ಮುಂದ್ಗಡೆ ಇರೋವನು ದಾರಿ ಬಿಡಲ್ಲ, ಅವ್ನು ಮೊಬೈಲ್ ಯೂಸ್ ಮಾಡಿಕೊಂಡು ಅವನು ಕೇರ್ಲೆಸ್ ಆಗಿ ಹೋಗ್ತಾ ಇರ್ತಾನೆ, ನಿಧಾನಕ್ಕೆ ಹೋಗ್ತಾನೆ. ನಮ್ಮ ಅರ್ಜೆನ್ಸಿ ನಮಗಿರುತ್ತೆ. ಹಿಂದ್ಗಡೆ ಇರೋನು ಸಿಕ್ಕಾಪಟ್ಟೆ ಹಾರ್ನ್ ಹೊಡ್ತಾನೆ ಇರ್ತಾನೆ, ಯಾಕಂದ್ರೆ ನಾವಿಬ್ಬರೂ ಜಾಗ ಬಿಡಲ್ಲ ಅವ್ನಿಗೆ. ಇದೊಂಥರ ಫ್ರಸ್ಟ್ರೇಷನು. ಈ ಥರ ಫ್ರಸ್ಟ್ರೇಷನಲ್ಲಿ ನಾವು ಹೋಗಿ ಆಫೀಸ್ಗೆ ಹೋಗಿ ಸೇರ್ತೀವಿ, ಕೆಲಸ ಏನೋ ಒಂದು ಮಾಡ್ತಾ ಇರ್ತೀವಿ. ಅಲ್ಲಿ ಪ್ರೆಷರು, ಇಲ್ಲಿ ಟ್ರಾಫಿಕ್ ನ್ಯೂಸೆನ್ಸು. ನಮ್ಮ ಬ್ರೈನು ಏನಾಗುತ್ತೆ, ನಮ್ಮ ಬ್ರೈನ್ಗೆ ಯಾವ ಥರ ಫೀಡ್ ಮಾಡ್ತಾ ಇದ್ವಿ. ನಮ್ಮ ಜೀವನದಲ್ಲಿ ಎರಡು ಫೀಡ್ ಇರುತ್ತೆ. ಅದು ಆ ಫೀಡಿಂಗಲ್ಲಿ ಜಾಗ್ರತೆ ವಹಿಸಬೇಕು. ಒಂದು ಬ್ರೈನ್ ಫೀಡಿಂಗ್, ಯಾವ ಥರ ನೀವು ಥಿಂಕ್ ಮಾಡ್ತಾರೆ, ಯಾವ ಥರ ಬ್ರೈನ್ನ ಟ್ರೈನ್ ಮಾಡ್ತಾ ಇದ್ದಾರೆ ನೀವು. ಎರಡನೇದು, ನಾವು ಹೊಟ್ಟೆಗೆ ಏನು ಫೀಡ್ ಮಾಡ್ತಾ ಇದೀವಿ, ಏನು ತಿಂತೀವಿ, ಏನು ತಿಂತೀವೋ ಅದನ್ನೇ ನಾವು ಆಲೋಚನೆ, ಈ ಥಿಂಕಿಂಗ್ ಪ್ಯಾಟರ್ನಲ್ಲಿ ಕನ್ವರ್ಟ್ ಆಗಿ ನಮಗೆ ಯಾವ ಥರ ಯೋಚಿಸ್ತೀವಿ ಅಂತ ಪ್ಯಾಟರ್ನ್ ಬರುತ್ತೆ. ಈ ಎರಡು ಫೀಡು ಚೆನ್ನಾಗಿಲ್ಲ ಅಂದರೆ ನಮ್ಮ ಜೀವನ ಏನಾಗುತ್ತೆ? ಇದಕ್ಕಾಗಿ ನಮ್ಮನ್ನು ನಾವು ಜೋಪಾನವಾಗಿ ನೋಡಿಕೊಂಡು ಬೇರೆಯವ್ರನ್ನು ಜೋಪಾನವಾಗಿ ಕಾಳಜಿ ವಹಿಸಿ ಅವ್ರಿಗೋಸ್ಕರ ನಾವು ಕೇರ್ ತಗೋಬೇಕು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನಿಸುತ್ತೆ ಅನ್ಕೊತೀನಿ. ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. From purpose to action. ನಿಮ್ಮ Sukritham Studios.